ಜಿಲ್ಲೆಯಾದ್ಯಂತ ಭಾರತೀಯ ಜನತಾ ಪಕ್ಷ ವಿಜಯಪುರ ಮಹಿಳಾ ಮೋರ್ಚಾ ವತಿಯಿಂದ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಯಾತಕ್ಕೋಸ್ಕರ ಅಂದ್ರೆ, ಮೊನ್ನೆ ನಡೆದಂತಹ ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು, ಒಬ್ಬರಲ್ಲ ಇಬ್ಬರಲ್ಲ 5 ಮಂದಿ ಸರಣಿ ಸಾವು, ಬಾಣಂತಿಯರ ಸಾವಾಗ್ತದ. ಆ ತಾಯಿ ತನ್ನ ಮಗುವಿನ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಂಡಿರ್ತಾಳ. ಇವತ್ತು ಆ ಮನೆಗೆ ಕೂಸು ಬರ್ತದಂತ ಅಂದ್ರೆ ಎಲ್ಲ ಕುಟುಂಬದವ್ರು ಬಹಳ ಸಂತೋಷ ಆಗಿರ್ತಾರ. ಆ ತಾಯಿಗೂ ಸಂತೋಷ ಅಲ್ಲದೆ ಕುಟುಂಬಕ್ಕೂ ಸಂತೋಷ, ಯಾವ ಸಂತೋಷನ ಕೊಡದೆ ಈ ಕೊಲೆಗಡಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಬಾಣಂತಿಯರ ಕೊಲೆ ಮಾಡುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸೋದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಪ್ರಮುಖ ಪಾತ್ರ ಅಂದ್ರ, ದಿನೇಶ್ ಗುಂಡೂರಾವ್ ಅವರು, ಹೆಲ್ತ್ ಮಿನಿಸ್ಟರ್ ಆಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಬಂದು ಹೇಳ್ತಾರ, ಉಡಾಪೆ ಉತ್ತರವನ್ನು ಕೊಡ್ತಾರ, ಇದು ಯಾವುದೋ ಒಂದು ಔಷಧಿಯಿಂದ ಆಗಿದೆ ಅಂತೇಳಿ. ಇವತ್ತು ಮನೆಯಲ್ಲಿ ಅವ್ರ ಅಕ್ಕನೋ ತಂಗಿನೋ ಈ ತರ ಸಾವಾಗಿದ್ರೆ ಈ ತರ ಮಾತಾಡ್ತಿದ್ರ ಅವರು. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರ ಮತ ಕೇಳಲಿಕ್ಕೆ ಹೋದಾಗ ಈ ರಾಜ್ಯದ ಹೆಣ್ಮಕ್ಳೆಲ್ಲರೂ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದಿರು ಅಂತೇಳಿ ಮತವನ್ನು ಹಾಕಿಸ್ಕೊಂತಾರ. ಆದ್ರೆ ಈ ತರ ಒಂದು ಬಂದಾಗ ಯಾವ್ದೋ ಒಂದು ಬೇಜವಾಬ್ದಾರಿತನ ಉತ್ತರವನ್ನು ಕೊಡ್ತಾರಪ್ಪ ಅಂತಂದ್ರ ನಾಚಿಕೆ ಆಗ್ಬೇಕ್ರಿ ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರಕ್ಕೆ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಬ್ರು ಹೆಣ್ಮಗಳು. ಇವತ್ತು ಮಹಿಳಾ ಮತ್ತು ಮಹಿಳಾ ಸಚಿವೆ, ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಅವ್ರಿಗೆ ಹೋಗಿ ಸಾಂತ್ವನ ಹೇಳುವಂತ ಕಾರ್ಯ ಕೂಡ ಆಗಿಲ್ಲ. ಇವತ್ತು ಹೆಣ್ಮಗಳಾಗಿ ಆ ಹೆಣ್ಮಕ್ಳು ಸಾವಾಗ್ಯದಪ್ಪ ಅಂದ್ರೆ ಆಕೆ ಎಷ್ಟೊಂದು ಕನಸನ್ನು ಹೊತ್ತಿರ್ತಾಳ. ಆ ಕನಸಿನಲ್ಲಿ ಇವತ್ತು ಆ ಒಂದು ಕುಟುಂಬದಲ್ಲಿ ಆ ನೋವಿನ ಸಂಗತಿಯಲ್ಲಿ ಕೂಡ ಭಾಗಿಯಾದ ಆಗಂತ ಒಂದು ಒಂದು ಸರಳತೆ ಆ ತಾಯಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹತ್ರ ಇಲ್ಲ. ಇವತ್ತು ಇದೇ ತರ ಮುಂದುವರೆದ್ರೆ ಅವ್ರು ರಾಜೀನಾಮೆ ಕೊಡಬೇಕು. ನಮ್ಮೆಲ್ಲರದು ಒಂದೇ ಒಂದು ಒತ್ತಾಯ ಏನಪ್ಪಾ ಅಂತಂದ್ರೆ, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ಕೊಡಬೇಕು. ಪ್ರಿಯಾಂಕ್ ಖರ್ಗೆ RDPR minister ಆಗಿರ್ತಕ್ಕಂಥವ್ರು ಅವರು ಕೂಡ ರಾಜೀನಾಮೆಯನ್ನು ಕೊಡಬೇಕು. ಯಾಕಂತಂದ್ರೆ ಇವತ್ತು ಸಂತೋಷನವರು ಅವ್ರ ಹೆಸರು ಬರೆದಿಟ್ಟು, ಅವ್ರ PA ಅವ್ರದ್ದು ಮತ್ತು ಅವ್ರ ಹೆಸರು ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ಈ ಒಂದು ವಿಜಯಪುರ ಜಿಲ್ಲೆಯಾದ್ಯಂತ ನಾವೆಲ್ಲರೂ ಇವತ್ತು ನಿಮ್ಮ ಮಾಧ್ಯಮದ ಮೂಲಕ ನಾ ಕೇಳಿಕೊಳ್ಳೋದಿಷ್ಟೇ, ಅವರು ಈ ಸರ್ಕಾರವನ್ನು ನಡೆಸಲಿಕ್ಕೆ ಯೋಗ್ಯರಲ್ಲ, ಇವರು ಅಯೋಗ್ಯರು. ಅದಕ್ಕೆ ಅವ್ರು ರಾಜೀನಾಮೆಯನ್ನು ಕೊಡಬೇಕು. ಇನ್ನೂ ಕೊಡದೆ ಹೋದರೆ ಇನ್ನೂ ಕೂಡ ಬೃಹತ್ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳ್ತೀನಿ. ನನ್ನ ಹೆಸರು ಶ್ರೀಮತಿ ಶಿಲ್ಪಾ ಎಸ್ ಕುದುರಗುಂಡ, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪೇರೆಂಟ್ ಬಾಡಿ ಉಪಾಧ್ಯಕ್ಷ.
Thank you.